ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಚಪಾತಿ ಪೂರಿಗೆ ಒಳ್ಳೆ ಕಾಂಬಿನೇಷನು ಅಷ್ಟೇ ಅಲ್ಲ, ಬಾಯಿ ಚಪ್ಪರಿಸ್ಕೊಂಡು ತಿನ್ನೋದ್ರಲ್ಲಿ ಎರಡು ಮಾತಿಲ್ಲ ಈ ರೆಸಿಪಿ ಅಂತೂ. ಎಣ್ಣೆಗಾಯಿ ಅಂದರೆ ಬದನೆಕಾಯಿ ಎಣ್ಣೆಗಾಯಿ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೂಪರಾಗಿರೋ ಕಾಂಬಿನೇಷನ್ ಅಲ್ದಿರ ತಿನ್ನೋಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ಸಹ ನಿಮಗೆ ತುಂಬ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನೋಡಿ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಪೂರ್ತಿ ನೋಡಿ, ಈ ರೆಸಿಪಿನ ಟ್ರೈ ಮಾಡಿ. ಹಾಗಾದರೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡು 2 ಈರುಳ್ಳಿನ ಈ ರೀತಿಯಾಗಿ ದೊಡ್ಡ ದೊಡ್ಡದು ಕಟ್ ಮಾಡಿಕೊಂಡು ಬಾಣಲೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ 10ರಿಂದ 12 ಒಣಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಒಣಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಆದಷ್ಟು ಒಂದು ಮೀಡಿಯಮ್ ಆಗಿರ್ಬೇಕು ಖಾರ, ತೀರಾ ಸಪ್ಪೆ ಇದ್ದರೂ ಸಹ ಚೆನ್ನಾಗಿರಲ್ಲ. ಹಾಗೆ 5ರಿಂದ 6 ಬೆಳ್ಳುಳ್ಳಿ ಪೀಸು ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಣ್ಣನ್ನು ಈ ರೀತಿ 4 ಭಾಗ ಮಾಡಿ ಸೇರಿಸ್ಕೊಂಡು 2 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದು ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ನಾವು ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ. ಎಣ್ಣೆಗಾಯಿಗೆ ಮಸಾಲೆ ಸಿದ್ಧ ಮಾಡಿಕೊಂಡ್ರೆ ಎಷ್ಟು ಮಾತ್ರ ಇಲ್ಲ, ಎಣ್ಣೆಗಾಯಿ ಮಾಡೋದು ಅಂತೂ ತುಂಬ ಸುಲಭವಾಗಿ ಬೇಗ ಆಗುತ್ತೆ. ಹಾಗೆ ಎಲ್ಲ ರೀತಿಯ ಕಾಂಬಿನೇಷನ್ಗೂ ಓಕೆ ಅಂತ ಹೇಳ್ಬೋದು. ಈ ಎಣ್ಣೆಗಾಯಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ, ಬೇಗನೆ ಸಿದ್ಧವಾಗುತ್ತೆ. ಹಾಗೆ ಈ ರೀತಿ ಫ್ರೈ ಮಾಡಿದ ನಂತರ ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಲ್ಲಿ ಅರ್ಧ ಚಿಪ್ಪಿನಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ ನಾನಿಲ್ಲಿ. ಅಳತೆ ಪ್ರಕಾರ ನಿಮಗೆ ಹೇಳಬೇಕು ಅಂದರೆ ನೋಡಿ, ಇಷ್ಟು ಮಾತ್ರ ಇದೆ, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುತ್ತೆ. ಈ ರೀತಿ ಕಟ್ ಮಾಡಿಕೊಂಡು ಜಾರ್ಗೆ ಸೇರಿಸ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬ್ಲೆಂಡ್ ಮಾಡಿರೋ ಅಂಥ ಜಾರ್ಗೆ 6 ಲವಂಗ, 3 ಇಂಚಷ್ಟು ಚಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಸೇರಿಸ್ಕೊಂಡಿದ್ದೀನಿ. ಮತ್ತು ನಾವು ಹುರಿದಿಟ್ಕೊಂಡಿರ್ತೀರಲ್ವ ಈರುಳ್ಳಿ, ಟೊಮೊಟೊ, ಒಣಮೆಣಸಿನ್ಕಾಯಿ, ಈ ಪದಾರ್ಥ ಕೂಡ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಹೆಚ್ಚಿಗೆ ಏನು ಮಸಾಲೆ ಬೇಕಾಗಿಲ್ಲ, ಇಷ್ಟು ಮಾತ್ರ ಮಸಾಲೆ ಆದರೆ ಸಾಕಾಗುತ್ತೆ. 1 ಇಂಚಷ್ಟು ಹಸಿ ಶುಂಠಿನ ಸಿಪ್ಪೆ ತೆಗೆದು ತೊಳೆದು ಸೇರಿಸ್ಕೊಂಡಿದ್ದೀನಿ ಜಾರ್ಗೆ. ಹಾಗೆ 4 ಟೀ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ಕೊಂಡು ನುಣ್ಣಗೆ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಅಗತ್ಯವಿರೋಷ್ಟು ನೀರು ಸೇರಿಸ್ಕೊಳ್ಳಿ, ಜಾಸ್ತಿ ನೀರಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ ಈ ಮಿಶ್ರಣ ಅಂತೂ. ಹಾಗೆ ಸ್ವಲ್ಪ ಉಪ್ಪು ಸಹ ಸೇರಿಸ್ಬೇಕಾಗತ್ತೆ. ಏನಪ್ಪ ಮಸಾಲೆಗೆ ಉಪ್ಪು ಸೇರಿಸ್ತಾ ಇದ್ದೀರಾ ಅಂತ ಕೇಳೋದಾದರೆ ಮತ್ತೆ ಹೇಳ್ತೀನಿ ನಿಮಗೆ. ಹಾಗೆ 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಈ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ.
ನಾನಿಲ್ಲಿ 1 kgಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಈ ರೀತಿ ಬಿಳಿ ಬದನೆಕಾಯಿ, ನಿಮ್ಮೂರಲ್ಲಿ ನಿಮ್ಮ ಕಡೆ ಯಾವ ರೀತಿ ಬದನೆಕಾಯಿ ಸಿಗುತ್ತೋ ಆ ಥರ ಬದನೆಕಾಯಿ ತೊಗೊಂಡು ಈ ಎಣ್ಣೆಗಾಯಿನ ಮಾಡ್ಕೊಳ್ಳಿ. ಈ ಬದನೆಕಾಯಿನ ಫಸ್ಟಾಗಿ ನಾವು ತೊಳ್ಕೊಂಬಿಡ್ಬೇಕಾಗತ್ತೆ. ಯಾಕೆ ಅಂದರೆ ಮತ್ತೆ ನಾವು ತೊಳ್ಕೊಳಕ್ಕಾಗಲ್ಲ ಬದನೆಕಾಯಿನ. ಹಾಗಾಗಿ ಫಸ್ಟು ಬದನೆಕಾಯಿನ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ಬದನೆಕಾಯಿನ ಈ ರೀತಿ ನೋಡಿ 4 ಭಾಗ ರೀತಿಯಲ್ಲಿ ಅಥವಾ ಇನ್ನೂ ಸ್ವಲ್ಪ ದೊಡ್ಡ ಸೈಜಿಂದಾದರೆ 6 ಭಾಗ ಆಗಿ ಮಾಡ್ಕೋಬೇಕಾಗತ್ತೆ. ಆದಷ್ಟು ಮೀಡಿಯಮ್ ಸೈಜು ಬದನೆಕಾಯಿ ತಗೊಳ್ಳಿ, ಇಲ್ಲ ಚಿಕ್ಕ ಬದನೆಕಾಯಿ ಇದ್ದರೂ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಬದನೆಕಾಯಿ ಕಟ್ ಮಾಡಿದ ನಂತರ ಅದರಲ್ಲಿ ಮಸಾಲೆ ಇರುತ್ತಲ್ಲ, ಈ ಥರ ಸ್ಟಫಿಂಗ್ ಮಾಡಬೇಕಾಗತ್ತೆ. ಉಪ್ಪು ಏನಕ್ಕೆ ಸೇರಿಸ್ದೆ ಅಂದರೆ ಬದನೆಕಾಯಿಗೆ ಚೆನ್ನಾಗಿ ಹಿಡಿಯುತ್ತೆ ಮಸಾಲೆಗೆ ಉಪ್ಪು ಸೇರಿಸೋದ್ರಿಂದ. ಹಾಗಾಗಿ ಮಸಾಲೆಗೆ ಸ್ವಲ್ಪ ಉಪ್ಪು ಸೇರಿಸ್ಬೇಕಾಗತ್ತೆ. ಈ ರೀತಿ ಸ್ಟಫಿಂಗ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡಿದ ನಂತರ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ರೀತಿಯಾಗಿ ಒಂದೊಂದಾಗಿ ಬದನೆಕಾಯಿನ ಎಣ್ಣೆಗೆ ಸೇರಿಸ್ಬೇಕಾಗುತ್ತೆ. ಹುಷಾರು, ಈ ಬದನೆಕಾಯಿ ಸೇರಿಸೋವಾಗ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ಅದರೊಳಗಡೆ ಮಸಾಲೆ ಇರುತ್ತೆ, ನೀರಿನ ಅಂಶ ಇರುತ್ತೆ. ಹಾಗಾಗಿ ಒಂದೊಂದಾಗಿ ಬದನೆಕಾಯಿ ಸೇರಿಸ್ಕೊಳ್ಳಿ. ಎಲ್ಲ ಒಟ್ಟಿಗೆ ಒಮ್ಮೆಲೆ ಸೇರ್ಸೋಕೆ ಹೋದರೆ ಅದು ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ರೀತಿ ಬದನೆಕಾಯಿ ಎಲ್ಲ ಹಾಕಿದ ನಂತರ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಈ ಬದನೆಕಾಯಿ ಅಂತೂ ಆದಷ್ಟು ಮುಕ್ಕಾಲು ಭಾಗ ಎಣ್ಣೆನಲ್ಲೇ ಫ್ರೈ ಮಾಡಬೇಕು. ಅದಕ್ಕೆ ಹೇಳೋದು ನೋಡಿ, ಈ ಬದನೆಕಾಯಿಗೆ ಎಣ್ಣೆಗಾಯಿ ಅಂತ. ಹಾಗಾಗಿ ಈ ರೀತಿ ಮುಕ್ಕಾಲು ಭಾಗ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈ ರೀತಿ ಎಣ್ಣೆ ಬದನೆಕಾಯಿನ ಅಂದರೆ ಎಣ್ಣೆಗಾಯಿನ ಮಾಡಿಕೊಂಡು ಎಲ್ಲಾದರೂ ಜರ್ನೀಸ್ಗೆ ಎತ್ಕೊಂಡೋಗೋ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ಹಾಗೆ ಕೆಡೋದು ಸಹ ಇಲ್ಲ ಈ ರೀತಿ ನಾವು ಮಾಡೋದ್ರಿಂದ. ನೋಡಿ, ಇಷ್ಟು ಮಾತ್ರ ಬೆಂದಾದಮೇಲೆ ಇದಕ್ಕೆ ಮಸಾಲೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ. ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣ ಇರುತ್ತಲ್ಲ, ಅಂದರೆ ಸ್ಟಫಿಂಗ್ ಆಗಿ ಇನ್ನು ಉಳಿದಿರೋ ಅಂಥ ಮಸಾಲೆನ ಈ ಟೈಮಲ್ಲಿ ಸೇರಿಸ್ಕೊಂಡು ಹಾಗೆ ಜಾರ್ ತೊಳೆದು ಸ್ವಲ್ಪ ನೀರು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಜಾಸ್ತಿ ಏನು ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ಅಕಸ್ಮಾತಾಗಿ ನೀವು ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತೀರಾ ಅನ್ನೋದಾದರೆ, ಇಲ್ಲ ನಮ್ಗೆ ಗಟ್ಟಿಯಾಗಿ ಇಷ್ಟ ಇಲ್ಲ ಅನ್ನೋದಾದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ನೀರು ಸೇರಿಸ್ಕೊಳ್ಳಿ. ಆದಷ್ಟು ನೀರು ಒಂದು 1/4 ಲೀಟ್ರಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು. ಮಸಾಲೆ ಎಲ್ಲ ತೊಳೆದು ಜಾರ್ ತೊಳೆದು ಸೇರಿಸ್ಕೊಳಕ್ಕೆ 1/4 ಲೀಟ್ರ್ ನೀರು ಸಾಕಾಗುತ್ತೆ. ಈ ರೀತಿ ಸೇರಿಸಿದ ನಂತರ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕಾಗತ್ತೆ. ನಾವು ಮಸಾಲೆಗೆ ಉಪ್ಪು ಹಾಕಿರ್ತೀರಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ ಆದಷ್ಟು ಉಪ್ಪನ್ನ. ಈ ಮಸಾಲೆ ಎಣ್ಣೆಗಾಯಿಗೆ ಉಪ್ಪು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಕಡಿಮೆನೇ ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸಿದ ನಂತರ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಅದು ಮಸಾಲೆ ನೀರು ಹಾಕಿರೋದು ಇದೆಲ್ಲ ಬದನೆಕಾಯಿಗೆ ಹಿಡಿದು ಇನ್ನೂ ಸೂಪರಾಗಿ ರೆಡಿ ಆಗುತ್ತೆ ಈ ಎಣ್ಣೆಗಾಯಿ ಅಂತೂ. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ. ಇಷ್ಟು ಮಾತ್ರ ಬೆಂದರೆ ಸಾಕಾಗುತ್ತೆ ಎಣ್ಣೆಗಾಯಿ ಅಂತ. ಈ ಎಣ್ಣೆಗಾಯಿ ಅಂತೂ ಮಾಡೋದು ಸುಲಭ ಆದರೂ ಕೂಡ ಪೂರ್ತಿ ಪ್ರೊಸೀಜರಲ್ಲಿ ವಿಡಿಯೋ ಲೆಂತಿ ಆದರೂ ಪರವಾಗಿಲ್ಲ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ನೋಡಿ, ಇಷ್ಟು ಮಾತ್ರ ಬೆಂದಿದ್ದಾದಮೇಲೆ ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಆಯಿತು. ಒಂದೆರಡು ನಿಮಿಷ ಬಿಟ್ಟು ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಇನ್ನೊಂದು ಟೆಕ್ಸ್ಚರ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಮಸಾಲೆಯಲ್ಲಿ ಹಾಕಿರೋವಂತಹ ಎಣ್ಣೆ ಇರುತ್ತಲ್ವ, ಅದೆಲ್ಲ ನೋಡಿ ಎಣ್ಣೆ ಬಿಡ್ತಾ ಇರತ್ತೆ. ನೋಡ್ತಾ ಇರ್ಬೋದು ನೀವು, ಎಣ್ಣೆ ಬಿಡ್ತಾ ಇರುತ್ತೆ. ಈ ಟೈಮಲ್ಲಿ ಫ್ಲೇಮು ಆಫ್ ಮಾಡಿಕೊಂಡ್ರೆ ಆಯಿತು, ಎಣ್ಣೆಗಾಯಿ ಸಿದ್ಧ. ನಾನಂತೂ ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಪೂರಿ ಜೊತೆ ಅಂತೂ ಸೂಪರೋ ಸೂಪರು ಈ ಎಣ್ಣೆಗಾಯಿ ಅಂತೂ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೂ ಕೂಡ ತುಂಬಾ ಸೂಪರಾಗಿರುತ್ತೆ ಈ ಎಣ್ಣೆಗಾಯಿ ಅಂತೂ. ಖಂಡಿತವಾಗ್ಲೂ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ, ಬೆಳಗ್ಗೆ ತಿಂಡಿಗೂ ಆಗುತ್ತೆ. ಅಥವಾ ನೀವು ರಾತ್ರಿ ಏನಾದರೂ ಮಾಡಿಕೊಂಡ್ರೆ ರಾತ್ರಿ ಚಪಾತಿಗಾಗಿ ಬೆಳಗ್ಗೆ ಅನ್ನಕ್ಕೆ ಕೂಡ ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೆಚ್ಚಿಗೆ ಏನು ಮಸಾಲೆ ಇಲ್ಲ, ಮಾಡೋದು ಸುಲಭ. ನಮ್ಮ ಚಾನಲಲ್ಲಿ ಬದನೆಕಾಯಿ ರೆಸಿಪಿ ಹಲವಾರಿದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.